Shivamogga ನಗರದ ಟ್ಯಾಂಕ್ ಮೊಹಲ್ಲಾದಲ್ಲಿ ಮತ್ತೊಂದು ಅಗ್ನಿ ಅನಾಹುತ ಸಂಭವಿಸಿದೆ. ಟ್ಯಾಂಕ್ ಮೊಹಲ್ಲಾದ 6ನೇ ಕ್ರಾಸ್ನಲ್ಲಿ ಮೋಹನ್ ಕುಮಾರ್ ಎಂಬುವರ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಅನಾಹುತ ಸಂಭವಿಸಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಬೆಲೆ ಬಾಳುವ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ. ಅಗ್ನಿಶಾಮಕ ಠಾಣೆಯವರು ಮತ್ತು ಪೊಲೀಸರು ಬಂದು ಪರಿಶೀಲನೆಯನ್ನ ನಡೆಸಿದ್ರು. Shivamogga ದ ಗಾಂಧಿ ಬಜಾರ್ನಲ್ಲಿ ಅಗ್ನಿ ಅನಾಹುತ ಸಂಭವಿಸಿ ಆ ಘಟನೆ ಮಾಸುವ ಮುನ್ನವೇ ಇದೀಗ ಮತ್ತೊಂದು ಅಗ್ನಿ ಅನಾಹುತ shivamogga ನಗರದಲ್ಲಿ ನಡೆದಿದೆ. Shivamogga ನಗರದ ಟ್ಯಾಂಕ್ ಮೊಹಲ್ಲಾದ 6ನೇ ಕ್ರಾಸ್ನಲ್ಲಿ ಮೋಹನ್ ಕುಮಾರ್ ಎಂಬುವರ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೃಹತ್ ಅಗ್ನಿ ಅನಾಹುತ ಸಂಭವಿಸಿದೆ. ಇದರಲ್ಲಿ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದೆ. ಬೆಲೆ ಬಾಳುವ ವಸ್ತುಗಳು ಬೆಂಕಿಗೆ ಆಹುತಿಯಾಗಿವೆ. ಅಗ್ನಿಶಾಮಕ ಠಾಣೆಯವರು ಮತ್ತು ಪೊಲೀಸರು ಬಂದು ಪರಿಶೀಲನೆ ನಡೆಸುವ ಕಾರ್ಯವನ್ನ ಮಾಡಿದ್ರು.
ಟಿವಿ ಮತ್ತೇನೇನು ಹೋಗಿದೆ? ಫೋನ್ ಅದೇ ಸ್ಟೇಷನ್ ಹತ್ರ ಬಂದೇನಂತ ಫೋನ್. ಹಾಂ, ಬಾ ಬಾ ಬಾ, ಆರಾಮ ಬಾ. ನಾವೆಲ್ಲ ಒಂದು ಕಂಪ್ಲೇಂಟ್ ಇತ್ತು ಬಂದಿದ್ದೀವಿ.
ಏ ನಡ್ರಿ, ಅಲ್ಲೇ ಇರ್ರಿ, ಬೇಡ ನಡಿ.
ಹಾಂ,
Shivamogga ನಗರದ ಟ್ಯಾಂಕ್ ಮೊಹಲ್ಲಾದಲ್ಲಿ ಮತ್ತೊಂದು ಅಗ್ನಿ ಅನಾಹುತ ಸಂಭವಿಸಿದೆ. 6ನೇ ಕ್ರಾಸ್ನಲ್ಲಿ ಮೋಹನ್ ಕುಮಾರ್ ಎಂಬುವರ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಅನಾಹುತ ಸಂಭವಿಸಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ. ನೀವು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು, ಮನೆಯಲ್ಲಿದ್ದಂತ ಸಾಮಾನುಗಳು ಒಂದು ಚೂರು ಇಲ್ಲ, ಎಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿ ಬಹಳ ದೊಡ್ಡ ನಷ್ಟ ಆ ಕುಟುಂಬದವರಿಗೆ ಆಗಿದೆ. ಸದ್ಯ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುವ ಕಾರ್ಯವನ್ನ ಮಾಡಿದ್ದಾರೆ.
ಫೋನ್ ಅದೇ ಸ್ಟೇಷನ್ ಹತ್ರ ಬಂದೇನಂತ ಫೋನ್. ಹಾಂ, ಬಾ ಬಾ ಬಾ, ಆರಾಮ ಬಾ. ನಾವೆಲ್ಲ ಒಂದು ಕಂಪ್ಲೇಂಟ್ ಇತ್ತು ಬಂದಿದ್ದೀವಿ.
ಏ ನಡ್ರಿ, ಅಲ್ಲೇ ಇರ್ರಿ, ಬೇಡ ನಡಿ.
ಹಾಂ,
ಗುರು ನಾನು ಇದಾಕ.
ಒಳಗೆಲ್ಲ ಕಪ್ಪಾಗಿದೆ ಸರ್ ಆ ಕಡೆ.
ಯಾರಿಗೇನು ತೊಂದರೆ ಆಗಿಲ್ಲ?
ಇಲ್ಲ ಸರ್.
ಇದು ಒಂದು ಕಂಪ್ಲೇಂಟ್ ಕೊಡಬೇಕು, FA ಅಂತ ಮಾಡಿಕೊಡ್ತಾರೆ. ಏನೇನು ಡ್ಯಾಮೇಜ್ ಆಗಿದೆ ಅದ್ರದ್ದೆಲ್ಲನ ಒಂದು ಲೀಸ್ಟ್ ಮಾಡ್ಕೊಂಡ್ವಿ. TV ಮತ್ತೇನೇನು ಹೋಗಿದೆ?